ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ಪಟ್ಟಣದ ಶ್ರೀ ಧರ್ಮಸ್ಥಳ ಮಂಜುನಾಥ ಆಸ್ಪತ್ರೆಯಲ್ಲಿ ಆಯುಷ್ಮಾನ್ ಭಾರತ್ ಯೋಜನೆ ಅಡಿಯಲ್ಲಿ ಹಲವಾರು ರೋಗಿಗಳಿಗೆ ಉತ್ತಮ ಗುಣಮಟ್ಟದ ಸೇವೆಯನ್ನು ನೀಡಿರುವುದರಿಂದ ರಾಮನಗರ ಜಿಲ್ಲೆಯ ಅತ್ಯುತ್ತಮ ಆಸ್ಪತ್ರೆ ಎಂದು ಪ್ರಶಸ್ತಿ ಪತ್ರವನ್ನು ರಾಮನಗರದಲ್ಲಿ ನಡೆದ 75ನೇ ಗಣರಾಜ್ಯೋತ್ಸವದ ಕಾರ್ಯಕ್ರಮದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ರಾಮಲಿಂಗಾರೆಡ್ಡಿ, ಜಿಲ್ಲಾಧಿಕಾರಿ ಅವಿನಾಶ್ ಮೆನನ್ ಹಾಗೂ ಪೊಲೀಸ್ ವರಿಷ್ಠಾಧಿಕಾರಿ ಕಾರ್ತಿಕ್ ರೆಡ್ಡಿರವರುಗಳು ನೀಡಿದರು ಎಂದು ಶ್ರೀ ಧರ್ಮಸ್ಥಳ ಮಂಜುನಾಥ ಆಸ್ಪತ್ರೆಯ ಮುಖ್ಯಸ್ಥರಾದ ಡಾಕ್ಟರ್ ರಾಘವನ್ ರವರು ಮಾಧ್ಯಮದೊಂದಿಗೆ ತಿಳಿಸಿದರು.
ನಮಸ್ಕಾರ. ನಮ್ಮ ಮಾಗಡಿ ಪಟ್ಟಣದ ಶ್ರೀ ಧರ್ಮಸ್ಥಳ ಮಂಜುನಾಥ ಹಾಸ್ಪಿಟ್ಲಲ್ಲಿ ಸುಮಾರು ದಿನಗಳಿಂದ ಆಯುಷ್ಮಾನ್ ಭಾರತ್ ಅಡಿನಲ್ಲಿ ರೋಗಿಗಳಿಗೆ ನಾವು ಸೇವೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಉಚಿತ ಸೇವೆ. ಇದರಲ್ಲಿ ಆಪ್ರೇಷನ್ ಆಗಿರ್ಬೋದು ಅಥವಾ ಅಡ್ಮಿಷನ್ಸು, ಮೆಡಿಕಲ್ ಕೇಸ್ ಆಗಿರ್ಬೋದು, ಇದನ್ನು ನಾವು ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇದನ್ನು ಈ ಒಂದು ಒಳ್ಳೆಯ ಸೇವೆಯನ್ನು ಗುರುತಿಸಿ ಸರ್ಕಾರದಿಂದ ಈಗ ಮೊನ್ನೆ ಜನವರಿ 26ರಂದು ಈ ಒಳ್ಳೆಯ ಬೆಸ್ಟ್ ಹಾಸ್ಪಿಟಲ್ ಆಯುಷ್ಮಾನ್ ಭಾರತ್ ಅಡಿನಲ್ಲಿ ಸೇವೆ ಕೊಡ್ತಿರುವಂಥ ಒಂದು ಬೆಸ್ಟ್ ಹಾಸ್ಪಿಟ್ಲ್ ಅಂತ ನಮ್ಮನ್ನು ಗುರುತಿಸಿ ನಮಗೆ ಜನವರಿ 26ರಂದು ನಮಗೊಂದು ಪ್ರಶಸ್ತಿನ ಪ್ರದಾನ ಮಾಡಿದ್ದಾರೆ. ಈ ದಿನ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ರಾಮಲಿಂಗಾರೆಡ್ಡಿಯವರು, DC ಅವರು ಮತ್ತು SP ಅವರ ಸಮ್ಮುಖದಲ್ಲಿ ಇದು ನಮಗೆ ಪ್ರದಾನವಾಗಿದೆ. ಈ ಪ್ರಶಸ್ತಿ ನಮಗೆ ಸಿಕ್ಕಿರೋದು ನಮ್ಮ ಇನ್ನೂ ಜವಾಬ್ದಾರಿ ಜಾಸ್ತಿ ಆಗಿದೆ. ಇದರಿಂದ ನಾವು ಇನ್ನೂ ಕಾಯವಾಚ ಮನಸ್ಸ ಜನಗಳ ಪೇಷಂಟ್ಸ್ಗೆ ಎಲ್ಲ ರೀತಿಯಲ್ಲಿ ಒಳ್ಳೆಯದಾಗೋ ನಿಟ್ಟಿನಲ್ಲಿ ನಾವು ಇನ್ನೂ ಶ್ರಮಿಸ್ತೀವಿ. ಇದನ್ನು ನಾವು ಪಣ ತೊಟ್ಟು ಇದನ್ನು ಕಾರ್ಯಗತಗೊಳಿಸ್ಕೊಡ್ತೀವಿ.
ಬೇರೆ ನಿಮ್ಮ ಹಾಸ್ಪಿಟಲ್ಲಿ ಏನೆಲ್ಲ ಸೌಲಭ್ಯಗಳು ಸಿಗ್ತವೆ?
ಮತ್ತು ಇನ್ನೊಂದು ವಿಚಾರ ಏನು ಅಂತಂದರೆ, ನಮ್ಮ ಹಾಸ್ಪಿಟ್ಲಿಗೆ ಈಗ NABH accreditation ಸಿಕ್ಕಿದೆ. ನ್ಯಾಷನಲ್ ಇದು ಏನು ಬೋರ್ಡ್ ಆಫ್ ಹಾಸ್ಪಿಟಲ್ಸ್ಗೋಸ್ಕರ ಒಂದು ಅಕ್ರಿಡೇಷನ್ ಕೊಡುವಂಥ ಒಂದು ಬೋರ್ಡ್ ಇದು. ಈ ಬೋರ್ಡ್ ಅಕ್ರಿಡೇಷನ್ ನಮಗೆ ಸಿಕ್ಕಿದೆ. ಸೊ ಇದು ಕ್ವಾಲಿಟಿ ಓರಿಯೆಂಟೆಡ್ ಒಂದು ಇದು. ಇದರಿಂದ ಹಾಸ್ಪಿಟಲ್ನ ಗುಣಮಟ್ಟನ ನಾವು ಇದೇ ರೀತಿನ ಕಾಪಾಡಿಕೊಂಡು ಕ್ವಾಲಿಟಿ ಸರ್ವಿಸ್ನ ನಾವು ಕೊಡೋಕ್ಕೆ ಒಂದು ಅವರು ಗುರುತಿಸಿರೋಂಥ ಒಂದು ಸರ್ಟಿಫಿಕೇಟ್ ಇದು. ನಮ್ಮ ಹಾಸ್ಪಿಟ್ಲಲ್ಲಿ ಇದ್ರ ಜೊತೆಗೆ ಈಗ ಡಯಾಲಿಸಿಸ್ ನಡೀತಾ ಇದೆ, ನಿರಂತರವಾಗಿ ಡಯಾಲಿಸಿಸ್ ನಡೀತಾ ಇದೆ. ರೋಗಿಗಳಿಗೆ ಅತಿ ಕಡಿಮೆ ದರದಲ್ಲಿ ಡಯಾಲಿಸಿಸ್ ಮಾಡ್ತಾ ಇದ್ದೀವಿ. ನಮ್ಮ ಬ್ಯಾಂಗ್ಳೂರ್ ಕಿಡ್ನಿ ಫೌಂಡೇಶನ್ನು ಮತ್ತು ರೋಟರಿ ಸಹಯೋಗದಲ್ಲಿ ಇನ್ನು ಮುಂದಕ್ಕೆ 700 ರೂಪಾಯಿಗೆ ಡಯಾಲಿಸಿಸ್ ಮಾಡಬೇಕು ಅಂತ ನಾವು ನಿರ್ಧಾರ ಮಾಡಿದ್ದೀವಿ. ನಮ್ಮ ಆಯುಷ್ಮಾನ್ ಭಾರತ್ ಅಡಿನಲ್ಲಿ ಇನ್ನು ಮುಂದಕ್ಕೆ ಉಚಿತವಾಗಿ ಏನಾದರೂ ಡಯಾಲಿಸಿಸ್ ಮಾಡಬೇಕು ಅನ್ನೋದೇನಾದರೂ ಒಂದು ಪ್ರಪೋಸಲ್ ಇದೆ. ಅದೇನಾದರೂ ಆಯಿತು ಅಂತಂದರೆ ನಾವು ರೋಗಿಗಳಿಗೆ ಪೂರ್ತಿ ಉಚಿತವಾಗಿ ಡಯಾಲಿಸಿಸ್ ನಾವು ಮಾಡಿಕೊಡ್ತೀವಿ. ಈ ಒಂದು ದಿನಕ್ಕೋಸ್ಕರ ನಾವು ಕಾಯ್ತಾ ಇದ್ದೀವಿ. ಸೊ ಈಗ ಅಟ್ ಪ್ರೆಸೆಂಟು 700 ರೂಪಾಯಿಗೆ ಡಯಾಲಿಸಿಸ್ ಮಾಡಬೇಕು ಅಂತ ಹೇಳಿ ನಾವು ಅಂದ್ಕೊಂಡಿದ್ದೀವಿ. ರೋಟರಿ ಕಡೆಯಿಂದ ಸಹಯೋಗದಲ್ಲಿ ಮತ್ತು ಬ್ಯಾಂಗ್ಳೂರ್ ಕಿಡ್ನಿ ಫೌಂಡೇಶನಲ್ಲಿ ನಾವು ಇದು ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಜೊತೆಗೆ ಹಾಸ್ಪಿಟ್ಲಲ್ಲಿ ಬೇರೆ ಎಲ್ಲ ರೀತಿಯ ಆಪ್ರೇಷನ್ಗಳು, ಸ್ಪೈನಲ್ ಕಾರ್ಡು ಮತ್ತು ಬೆನ್ನಿನ ಆಪ್ರೇಷನ್ನು ಮತ್ತು laminar air flow operation theatre ಇದೆ. ಇಲ್ಲಿ ಎಲ್ಲ ರೀತಿಯ ದೊಡ್ಡ ಮೂತ್ರಕೋಶದ ಯೂರಾಲಜಿ ಮತ್ತು ಜನರಲ್ ಸರ್ಜರಿ ಮತ್ತು ಪೀಡಿಯಾಟ್ರಿಕ್ ಸರ್ಜರೀಸು ಮತ್ತು ಬೆನ್ನಿನ ಸ್ಪೈನಲ್ ಕಾರ್ಡ್ ಸಂಬಂಧಪಟ್ಟಿದ್ದು, ಬೆನ್ನ ನೋವಿಗೆ ಸಂಬಂಧಪಟ್ಟಿದ್ದು, ರ್ಯಾಡಿಕ್ಯುಲೋಪತಿ, ಡಿಫಿಸಿಟ್ಸ್ಗೆ ಸಂಬಂಧಪಟ್ಟಿದ್ದ ಆಪ್ರೇಷನ್ಗಳು ಮತ್ತು ಮಂಡಿ ಮರುಜೋಡಣೆ TKR ಇದು ಕೂಡ ನಮ್ಮಲ್ಲಿ ಸಾಗ್ತಾ ಇದೆ. ಇದು ನಮ್ಮ ಒಂದು ಒಳ್ಳೆಯ ನುರಿತ ತಂಡ ಇದೆ. ಈ ತಂಡದಲ್ಲೆಲ್ಲರೂ ಸೇರಿಕೊಂಡು ಇದನ್ನು ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಇದು ಅತಿ ಕಡಿಮೆ ದರದಲ್ಲಿ ನಡೀತಾ ಇದೆ. ಆಯುಷ್ಮಾನ್ ಭಾರತ ಅಡಿನಲ್ಲಂತೂ ಎಲ್ಲ ರೀತಿಯಲ್ಲೂ ರೋಗಿಗಳಿಗೆ ನಾವು ಇದನ್ನು ಒಳ್ಳೆಯ ಸೇವೆಯನ್ನು ನೀಡ್ತಾ ಬಂದಿದ್ದೀವಿ.
ನಿಮಗೆ ರಾಮನಗರ ಜಿಲ್ಲೆಯಲ್ಲಿ ಒಳ್ಳೆಯ ಹಾಸ್ಪಿಟ್ಲ್ ಅಂತಕ್ಕಂಥ ಸರ್ಟಿಫಿಕೇಟ್ ಸಿಕ್ಕಿರೋದು ಧನ್ಯವಾದಗಳು, ವಂದನೆ, ಅಭಿನಂದನೆ.
ನಮಸ್ಕಾರ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.